ಪ್ರಶ್ನೆಗಳು ನಾವು ಕೇಳ್ತೀವಿ, ಆಗ ನಿಮಗೆ ಉತ್ತರ ಕೊಡಲ್ಲ ಅವರು. ಸಂಘಾಧ್ಯಕ್ಷ, ಸಂಘ ಉಪವಿಷ ಅಂತ ಹೇಳಿ ಸೂಚನೆ ಪಾಲನೆ ಮಾಡಕ್ ಮಾತ್ರ ನಿಮ್ಮನ್ನ ಕಳಿಸ್ತಾರೆ. ರಿಜಿಸ್ಟರ್ ಮಾಡಿದ್ರೆ ಹದಿನೆಂಟು ವಯಸ್ಸು ಆಗಿದ ಮೇಲೆ ಒಬ್ಬನ RSS ಕಾರ್ಯಕರ್ತ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇದೆ, ಒಪ್ಪಲ್ಲ. ಯಾಕಂದ್ರೆ his brain is developed ಅಲ್ವಾ. ನೂರು ವರ್ಷಕ್ಕೆ ನೂರು ಬುದ್ಧಿಜೀವಿಗಳನ್ನ ಅವ್ರಿಗೆ ಸೃಷ್ಟಿ ಮಾಡಕ್ ಆಗಿಲ್ಲ. ಒಂದ್ ನಲವತ್ತು ವಯಸ್ಸು ತನಕ ಅವ್ರನ್ನ ಉಪಯೋಗಿಸ್ಬಿಟ್ಟು ಕರ್ಬೇ ಸೊಪ್ಪು ತರ ಅವ್ರನ್ನ ಬಿಸಾಕ್ಬಿಡ್ತಾರೆ. ಟ್ರೈನಿಂಗ್ ಅಲ್ಲಿ ಗೂಬೆ ಕೂರಿಸೋದು, ನಮಗೆ ವಿಷ ತುಂಬಿಸೋದು ಮಾತ್ರಕ್ಕೆ ಅಖಂಡ ಭಾರತ. ಅಖಂಡ ಭಾರತನೂ ಆಗಲ್ಲ, ಹಿಂದೂ ರಾಷ್ಟ್ರನೂ ಆಗಕ್ ಸಾಧ್ಯ ಇಲ್ಲ.
ನೀವು ಆಗಲೇ ಹೇಳಿದ್ರಿ, ಇಲ್ಲಿ ಶಾಖೆಗಳು ನಡೀತಾ ಇಲ್ಲ, ಶಿಸ್ತು ಪಾಲನೆ ಆಗ್ತಿಲ್ಲ ಮತ್ತು ಬಿ ಜೆ ಪಿಯವರು ಸೇರ್ಕೊಳ್ತಾ ಇದ್ದಾರೆ ಅಂತ. ಬಿ ಜೆ ಪಿ ಅಂದರೆ ಸಂಘ ಅಲ್ವಾ?
ವಿಸಿಲು, ಬೆಲ್ಟು, ಸಾಕ್ಸು, ಟೊಪ್ಪಿ, ಶೂ ಬಲ್ಕಲ್ಲಿ ಪರ್ಚೇಸ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಅಂದರೆ ಸ್ವಯಂ ಸೇವಕತ್ವ ಎಲ್ಲೋಯ್ತು? ಅಮಿತ್ ಶಾ ಮಗನು ಜೈ ಶಾ ಇದ್ದಾನೆ, ಅವನಿಗೆ ಆಫ್ ಸ್ಪಿನ್ ಏನು, ಲೆಗ್ ಸ್ಪಿನ್ ಏನು, ಗೂಗ್ಲಿ ಏನು, ಫ್ರಂಟ್ ಫುಟ್ ಏನು, ಬ್ಯಾಕ್ ಫುಟ್ ಏನು, ನಾನು ಅವನಿಗೆ ಪ್ರಶ್ನೆ ಮಾಡ್ತೀನಿ, ಯಾವುದು ಅವನಿಗೆ ಹೇಳಕ್ಕಾಗಲ್ಲ. ಒಂದು ಎಡಗೈದಲ್ಲಿ ಬಲಗೈದಲ್ಲಿ ಒಂದು ಒಳ್ಳೆ ಟೆನ್ನಿಸ್ ಬಾಲ್ ಇಡಕ್ ಬರಲ್ಲ. ಅವನು ಇವತ್ತು ಅವನ್ನ first B C C secretary ಮಾಡಿ ಇವತ್ತು I C C president ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಅವನು ಶಾಖೆಗೆ ಬಂದಿದ್ದಾನ? ಈ ದುಡ್ಡನ್ನ ಎಲೆಕ್ಷನ್ ಅಲ್ಲಿ ಮತ್ತವರವ್ರ ಬಿಸ್ನೆಸ್ಗೆ ಇದು ಉಪಯೋಗಿಸ್ತಾರೆ. ಅದಕ್ಕಾಗಿ ಈ ತರ ಹುದ್ದೆದಲ್ಲಿ ಇಟ್ಟಿದ್ದಾರೆ. R S S has decided to get control over B J P. That is why R S S restricted B J P from three hundred and three seats to two forty seats. ಯಾರೂ ಕೆಲಸ ಮಾಡಿಲ್ಲ.
ವೀಕ್ಷಕರೇ, RSS ಈಗ ಅತೀವ ಚರ್ಚೆಯಲ್ಲಿದೆ. ಕಾರಣಗಳು ಹಲವು, ಅದಕ್ಕೆ ನೂರು ವರ್ಷ ತುಂಬಿದೆ ಅನ್ನೋದು ಮತ್ತು ಅದರ ಕಾರ್ಯಕ್ರಮಗಳು ಕೂಡ ಪ್ರಶ್ನೆಗೆ ಒಳಗಾಗ್ತಾ ಇದ್ದಾವೆ. ಮಹತ್ತರವಾಗಿ ಪ್ರಶ್ನೆಗೆ ಒಳಗಾಗ್ತಾ ಇದ್ದು, ಅದ್ಯಾಕೆ ರಿಜಿಸ್ಟರ್ ಆಗಲಿಲ್ಲ, ಯಾಕೆ ರಿಜಿಸ್ಟರ್ ಆಗಲಿಕ್ಕೆ ಅದಕ್ಕೆ ಸಮಸ್ಯೆ ಇದೆ? ಹಲವರು ಹಲವು ರೀತಿಯ ಉತ್ತರ ಕೊಟ್ಟಿದ್ದಾರೆ. ನಾವು ಇವತ್ತು ಹಳೆಯ ಆರ್ ಎಸ್ ಎಸ್ಸಿಗರು, ಇವರು ಈಗ ನೋಂದಾಯಿತ, ಅಧಿಕೃತವಾಗಿ ನೋಂದಾಯಿತ ರಿಜಿಸ್ಟರ್ಡ್ ಆರ್ ಎಸ್ ಎಸ್ಸಿನ ಸಂಸ್ಥಾಪಕರಾಗಿ ನಮ್ಮ ಜೊತೆಯಲ್ಲಿದ್ದಾರೆ ಜಯಪ್ರಕಾಶ್ ರವರು. ಸೊ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆರಂಭದಲ್ಲಿ ಈ ರಿಜಿಸ್ಟ್ರೇಷನ್ ಗೊಂದಲಗಳು ಇದ್ದಾವೆ. ಸೊ ಏನು ನೀವು ಹಳೆಯ ಕಾ ಆರ್ ಎಸ್ ಎಸ್ಸಿಗರಿಗೆ ಏನು ಹೇಳ್ತೀರಿ, ಯಾಕೆ ಆಗಿರ್ಬೋದು?
ರಿಜಿಸ್ಟ್ರೇಷನ್ ಬಗ್ಗೆ ತುಂಬಾ ಚರ್ಚೆ ಆಗಿದೆ. ಆದರೆ ನಾನು ಎರಡೇ ಒಂದು ಇಂಪಾರ್ಟೆಂಟ್ ಎರಡು ಮಾತು ಹೇಳ್ಬೇಕಂತ ಇದ್ದೀನಿ. ಒಂದು, RSS ಯಾವತ್ತು ರಿಜಿಸ್ಟರ್ ಮಾಡ್ತೀರಾ ಆವತ್ತು ನಿಮಗೆ ಹದಿನೆಂಟು ವಯಸ್ಸು ಕಡಿಮೆ ಇರುವಂಥ ಮಕ್ಕಳನ್ನ ನಿಮಗೆ ಸೇರ್ಸೋಕ್ಕಾಗಲ್ಲ. ಯಾಕಂದರೆ if you register under trust or register of society, ಆವಾಗ ಏನಾಗುತ್ತೆ, ಏಯ್ಟೀನ್ ಇಯರ್ಸ್ ಆಗಿದ ಮೇಲೆ ಮಾತ್ರ ಮೆಂಬರ್ಶಿಪ್ ಕೊಡೋಕ್ಕೆ ಸಾಧ್ಯ. ಹಾಗಾಗಿ ಯಾವತ್ತು RSS ರಿಜಿಸ್ಟರ್ ಮಾಡುತ್ತೆ ಆವತ್ತಿಂದ ನಿಮಗೆ ಮಕ್ಕಳು ಸಿಕ್ಕಲ್ಲ. So R S S slogan is very clear, catch them young. ನಾಲ್ಕು ವಯಸ್ಸು ಆರು ವಯಸ್ಸಲ್ಲಿರುವಂಥ ಮಕ್ಕಳನ್ನ ಕರ್ಕೊಂಬಂದು ಹದಿನೆಂಟು ವಯಸ್ಸೊಳಗಡೆ ಅವರು ತಲೆ ಎಲ್ಲ ಕೆಡಿಸ್ಬಿಡ್ತಾರೆ. ಆದರೆ ರಿಜಿಸ್ಟರ್ ಮಾಡಿದ್ರೆ ಹದಿನೆಂಟು ವಯಸ್ಸು ಆಗಿದ ಮೇಲೆ ಒಬ್ಬನ RSS ಕಾರ್ಯಕರ್ತ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ, ಒಪ್ಪಲ್ಲ. ಯಾಕಂದ್ರೆ his brain is developed ಅಲ್ವಾ. ಅದೊಂದು. ಎರಡನೇದು, the moment you are registering R S S, you come under the purview of the constitution. ಆವಾಗ ಏನಾಗತ್ತೆ, ಸಂವಿಧಾನವನ್ನು ನೀವು ಒಪ್ಪಬೇಕು, ನೀವು ರಾಷ್ಟ್ರಧ್ವಜವನ್ನು ಒಪ್ಪಬೇಕು, ಹಾಗಾಗಿ ಈಗ ಅವರು ಒಪ್ಪಲ್ಲ ಇದನ್ನು. ಅವ್ರದ್ದು ಮನುಸ್ಮೃತಿ, ಅವ್ರದ್ದು ಮೈಂಡ್ ಸೆಟ್ ಇದೆ. ಮತ್ತೆ accounts, balance sheet, every year income tax ಮುಂದೆ ನಾವು ರಿಟರ್ನ್ಸ್ ಫೈಲ್ ಮಾಡಬೇಕಾಗತ್ತೆ. ಈ ಎರಡು ವಿಷಯದಿಂದ RSS ರಿಜಿಸ್ಟರ್ ಮಾಡೋದಿಲ್ಲ, ಅವ್ರು ಹಿಂಗೆ ಉಳಿತಾರೆ.
RSS ಜಗತ್ತಿನಾದ್ಯಂತ ಆವರಿಸಿದೆ ಮತ್ತು ಭಾರತದ ಅತಿ ದೊಡ್ಡ ಸಂಘಟನೆ ಅಂತ ಹೇಳ್ಕೊಳ್ತಾ ಇದೆ. ಅದರ ಹೊರತಾಗಿಯೂ ಇಲ್ಲಿ ಬುದ್ಧಿಜೀವಿಗಳು ಅನಿಸುವವರು, ಅಂದರೆ ಅವರ ಬುದ್ಧಿ ನಮಗೆ ಕಾಣ್ತಾ ಇದೆ. ಅದು ಯಾಕೆ ಹಿಂಗೆ ಇಂಥ ಬುದ್ಧಿಗಳು ಅಂದರೆ RSS ಹೇಳ್ತಾ ಇರೋದು ನಾವು ಸಂಸ್ಕಾರ ಕಲಿಸ್ತೇವೆ, ನಾವು ಶಿಸ್ತು ಕಲಿಸ್ತೇವೆ ಅಂತ. ಸೊ ಯಾಕೆ ಬುದ್ಧಿಜೀವಿಗಳು ಹೀಗಿರ್ತಾರೆ ಇಲ್ಲಿ ಅಂತ?
RSS ಈಗ ನೂರು ವರ್ಷ ತುಂಬಿದೆ. ನೂರು ವರ್ಷಕ್ಕೆ ನೂರು ಬುದ್ಧಿಜೀವಿಗಳನ್ನು ಅವರಿಗೆ ಸೃಷ್ಟಿ ಮಾಡೋಕ್ಕಾಗಿಲ್ಲ. ಯಾಕಂದರೆ ಅವರು ವಿಚಾರ ಭಾರಿ ಸಂಕುಚಿತ, ವೆರಿ ನ್ಯಾರೋ ಮೈಂಡೆಡ್ ವಿಚಾರ. ಹಾಗಾಗಿ ಯಾರೂ ಡೆವಲಪ್ ಆಗಿಲ್ಲ. ಇಲ್ಲಿ ನಮ್ಮ ಎಚ್ ವಿ ಶೇಷಾದ್ರಿ ಅವರು ಹೋಗಿದ ಮೇಲೆ ನೀವು ಒಬ್ಬರ ಹೆಸರು ಹೇಳಿ ಬುದ್ಧಿಜೀವಿಗಳು. ನೀವು ನೋಡಿದ್ರ ಸುಮಾರು ಬುದ್ಧಿಜೀವಿಗಳು ನಮ್ಮ ಟಿ ವಿ ಸ್ಕ್ರೀನ್ ಮುಂದೆ ಬಂದು ಹೇಳ್ತಾರಲ್ಲ, ಬಚ್ಚಿಲ್ ಬಾಯಿಗಳು, ಅವ್ರ ಹೆಸರು ನಾನು ಹೇಳಕ್ಕೆ ಇಷ್ಟಪಡಲ್ಲ. ಸೊ ನಿಮ್ಗೆ ಗೊತ್ತಿದೆ ಅವ್ರು ಯಾರ್ಯಾರು ಅಂತ ಹೇಳಿ. ಈ ಥರ ಬುದ್ಧಿಜೀವಿಗಳು RSS ಕ್ರಿಯೇಟ್ ಮಾಡಿದೆ. ಬೌದ್ಧಿಕ್ ಅಂತ ಹೇಳಿ ಒಂದು ಡಿಪಾರ್ಟ್ಮೆಂಟ್ ಇದೆ, ಶಾರೀರಿಕ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಈ ಎರಡು ಡಿಪಾರ್ಟ್ಮೆಂಟು ಭಾರಿ ಇಂಪಾರ್ಟೆಂಟ್ ಇದೆ. ಬೌದ್ಧಿಕ್ ಡಿಪಾರ್ಟ್ಮೆಂಟ್ ಕೆಲಸ ಏನು? ಅವ್ರಿಗೆ ಒಳ್ಳೆ ವಿಚಾರ ತುಂಬಿಸ್ಬೇಕು, ಒಳ್ಳೆ ಕಲ್ಚರ್ ಕೊಡಬೇಕು. ಆದರೆ ಎಲ್ಲ ದಾರಿ ತಪ್ಪಿ ಹೋಗಿದ್ದಾರೆ. ಹಳೆ RSS ಉಳಿದಿಲ್ಲ, ಹಳೆ ಕಾರ್ಯಕರ್ತರು ಉಳಿದಿಲ್ಲ. ಈಗ bjp ಕಾರ್ಯಕರ್ತರು ಚಡ್ಡಿ ಹಾಕಿ ಇಲ್ಲ ಪ್ಯಾಂಟ್ ಹಾಕಿ ಇವತ್ತು ಪಥಸಂಚಲನಲ್ಲಿ ಬರ್ತಾ ಇದ್ದಾರೆ. Original R S S, trained R S S ನಿಮಗೆ ಇವತ್ತು ಸಿಕ್ಕಲ್ಲ. ಯಾಕಂದರೆ ನೀವು ಈ ವರ್ಷ ಪಥಸಂಚಲನಗಳನ್ನು ನೀವು ಅಬ್ಸರ್ವ್ ಮಾಡಿ, ಅವರು ಮಾರ್ಚ್ ಪಾಸ್ಟು ಭಾರಿ ಮಾರ್ನಿಂಗ್ ವಾಕ್ ಹೋಗೋ ಥರ ಮಾರ್ಚ್ ಪಾಸ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಇವರು ಯಾರೂ ಶಾಖೆಗೆ ಹೋಗಿಲ್ಲ. ಶಾಖೆಗೆ ಹೋದ್ರೆ ಪ್ರತಿ ಒಂದು ಗಂಟೆದಲ್ಲಿ ನಾವು ಐದು ನಿಮಿಷ ಸಮತಾ ಕಳಿಸ್ಕೊಡ್ತೀವಿ, ಮಾರ್ಚ್ ಪಾಸ್ಟ್ ಕಳಿಸ್ಕೊಡ್ತೀವಿ. ಈಗ ಬಂದಿರೋರು ಎಲ್ಲ bjp ಕಾರ್ಯಕರ್ತರು, ಎಲ್ಲ ಅನಾಚಾರ ಭ್ರಷ್ಟಾಚಾರಿಗಳು RSS ಅಲ್ಲಿ ಬಂದು ಪಥಸಂಚಲನದಲ್ಲಿ ಸೇರಿದ್ದಾರೆ. ಇದು ಭಾರಿ ದೊಡ್ಡ ಅನಾಹುತ ಆಗಿದೆ RSSಗೆ ನೂರನೇ ವರ್ಷದಲ್ಲಿ.
ನೀವು ಹೇಳ್ತಾ ಇರೋದು ಅಂದರೆ I T C ಮಾಡ್ತಾರೆ, ಓ ಟಿ ಸಿ ಮಾಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಇದರ ಇದರ ಹೊರತಾಗಿಯೂ ಹೀಗೆ ಯಾಕೆ?
I T C ಮಾಡ್ತಾರೆ, O T C first year second year ಮಾಡ್ತಾರೆ, ಥರ್ಡ್ ಇಯರು ನಾಗ್ಪುರಲ್ಲಿ ಮಾಡ್ತಾರೆ. Third year O T C ಆಗಿದ ಮೇಲೆ ಐದರ್ ಅವ್ರಿಗೆ ಅದು ಸಮಾರೋಪ ಕಾರ್ಯಕ್ರಮ, ಅಂದ್ರೆ ಅವನು RSS ಬಿಟ್ಟೆ ಹೋಗ್ಬಿಡ್ತಾನೆ. ಎರಡನೇದು, ಇವರು ಟ್ರೈನಿಂಗ್ದು ಪ್ರಾಬ್ಲಮ್ ಇದೆಯಾ ಅಲ್ವಾ, ಅದು ರಿಸರ್ಚ್ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಿಲ್ಲ. ಅಕಸ್ಮಾತ್ R S S third year O T C ಆಗಿದ್ಮೇಲೆ ಯಾರು ಕಂಟಿನ್ಯೂ ಮಾಡಿದ್ರೆ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡ್ತಾರೆ. ಆದರೆ ಒಂದು ನಲವತ್ತು ವಯಸ್ಸು ತನಕ ಅವ್ರನ್ನ ಉಪಯೋಗಿಸ್ಬಿಟ್ಟು ಕರ್ಬೇ ಸೊಪ್ಪು ಥರ ಅವ್ರನ್ನ ಬಿಸಾಕ್ಬಿಡ್ತಾರೆ. ಆಮೇಲೆ ಧರ್ಮ ಜಾಗರಣ ಹೋಗು, ಇಲ್ಲಾಂದ್ರೆ ಹಿಂದೂ ಜಾಗರಣ ವೇದಿಕೆ ಕಳಿಸ್ಬಿಡ್ತಾರೆ. ಇಲ್ಲಿ ಅವ್ರನ್ನ ಉಳಿಸಲ್ಲ. ಯಾಕಂದ್ರೆ ನಲವತ್ತು ನಲವತ್ತೈದು ವಯಸ್ಸಾಗುವಾಗ ನಮ್ಮ wisdom will become bright. So ಇಂಗ್ಲೀಷಲ್ಲಿ ಹೇಳ್ತಾರೆ ವಿಸ್ಡಮ್ ಕಮ್ಸ್ ಲೇಟ್ ಅಂತ.
ಆ ನಲವತ್ತೈದು ವಯಸ್ಸಾಗುವಾಗ ಇಲ್ಲಿ ಪ್ರಶ್ನೆಗಳು ಉದ್ಭವ ಆಗತ್ತೆ. ಓ, ನಾನು ನನ್ನ ಇವರು ಕಳಿಸಿದ್ದು ದಾರಿ ತಪ್ಪಾಗಿದೆ, ಪ್ರಶ್ನೆಗಳು ನಾವು ಕೇಳ್ತೀವಿ. ಆಗ ನಿಮಗೆ ಉತ್ತರ ಕೊಡಲ್ಲ ಅವರು. ಸಂಘಾಧ್ಯಕ್ಷ, ಸಂಘ ಉಪವಿಷ ಅಂತ ಹೇಳಿ ಸೂಚನೆ ಪಾಲನೆ ಮಾಡಕ್ ಮಾತ್ರ ನಿಮ್ಮನ್ನ ಕಳಿಸ್ತಾರೆ. ಹಾಗಾಗಿ ಹಲವಾರು ಜನ ಸಂಘದಿಂದ ಬಿಟ್ಟು ಹೋಗ್ತಾರೆ, ಇಲ್ಲ ಅಂದ್ರೆ ಅವ್ರನ್ನ ಮೂಲೆ ಗುಂಪು ಮಾಡ್ಬಿಡ್ತಾರೆ.
ಹಾಗಾದರೆ ಅಖಂಡ ಭಾರತ ಕಟ್ಟೋದು ಯಾವಾಗ, ಕಟ್ಟೋದು ಹೇಗೆ? ಹೀಗಾದರೆ
ನಮಗೂ ತುಂಬಾ ಖುಷಿ ಇತ್ತು. RSS ಅಲ್ಲಿ I T C ಅಲ್ಲಿ ಹೋಗುವಾಗ ಭಾರತದ ಭೂಪಟದ ಮೇಲೆ ಅಖಂಡ ಭಾರತ ತೋರಿಸ್ತಾ ಇದ್ರು. ಆ ಅಖಂಡ ಭಾರತದಲ್ಲಿ ಯಾರ್ಯಾರಪ್ಪ ಯಾವ್ಯಾವ ದೇಶ ಬರುತ್ತೆ? ಈ ಕಡೆ ಪಾಕಿಸ್ತಾನ, ಈ ಕಡೆ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಬರುತ್ತೆ. ಈಗ ಭಾರತದಲ್ಲಿ ಇರುವಂತ ಹದಿನೆಂಟು ಇಪ್ಪತ್ತು ಕೋಟಿ ಮುಸಲ್ಮಾನರಿಗೆ ಇವರು ಮಾನಸಿಕವಾಗಿ ಒಪ್ಪುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಹಿಂದೂ ಮುಸ್ಲಿಂ, ಹಿಂದೂ ಪಾಕಿಸ್ತಾನ್, ಇಂಡಿಯಾ ಪಾಕಿಸ್ತಾನ್ ಅಂತ ಹೇಳಿ ಹೇಳಿ ನಮಗೆಲ್ಲ ಗೊತ್ತವ್ರು ಏನ್ ಮಾಡ್ತಾರಂತ. ಆದರೆ ಇಲ್ಲಿ ಹದಿನೆಂಟು ಇಪ್ಪತ್ತು ಕೋಟಿ ಮುಸ್ಲಿಂಗೆ ಇವರು ಅಕ್ಸೆಪ್ಟ್ ಮಾಡಕ್ಕಾಗಲ್ಲ ಅಂದ್ರೆ ಈ ಮೂರು ದೇಶದಿಂದ ಇನ್ನೊಂದು ನಲವತ್ತು ಕೋಟಿ ಮುಸ್ಲಿಂ ಬಂದು ಭಾರತಕ್ಕೆ ಸೇರಿಸ್ಬಿಟ್ಟು ಇವರು ಅಖಂಡ ಭಾರತದಲ್ಲಿ ಹಿಂದೂ ಮುಸ್ಲಿಂ ಹೆಂಗ್ ಉಳಿತಾರೆ? ಇದು ಬೇರೆ ಗೂಬೆ ಕೂರ್ಸೋದು, ಟ್ರೈನಿಂಗ್ ಅಲ್ಲಿ ಗೂಬೆ ಕೂರ್ಸೋದು, ನಮಗೆ ವಿಷ ತುಂಬಿಸೋದು ಮಾತ್ರಕ್ಕೆ ಅಖಂಡ ಭಾರತ. ಅಖಂಡ ಭಾರತನೂ ಆಗಲ್ಲ, ಹಿಂದೂ ರಾಷ್ಟ್ರನೂ ಆಗಕ್ ಸಾಧ್ಯ ಇಲ್ಲ. ಇದನ್ನ ಸ್ವಯಂ ಸೇವಕರು ಕ್ರಿಟಿಸೈಸ್ ಮಾಡಬೇಕು, ಇದು ಬಗ್ಗೆ ಯೋಚನೆ ಮಾಡಬೇಕು. ಇದೆರಡೂ ಆಗೋದಿಲ್ಲ. ಇದು ಬೇರೆ ನಿಮಗೆ ಪವರ್ ಹಿಡಿಯೋದಕ್ಕೆ, bjpಗೆ ಒಂದು ವಿಚಾರಧಾರೆ ತಗೊಳಕ್ ಮಾತ್ರವಾಗಿ ಈ ಅಖಂಡ ಭಾರತ ಬೇರೆ ಸುಳ್ಳು. ಯಾಕಂದ್ರೆ ಇವರು ಶಾಖೆ ವರದಿನೂ ಸುಳ್ಳು ಹೇಳ್ತಾರೆ, ಇವರು ವ್ಯಕ್ತಿತ್ವ ಸುಳ್ಳು ವ್ಯಕ್ತಿತ್ವ ಸೃಷ್ಟಿ ಮಾಡ್ತಾರೆ, ಇವರು ಇತಿಹಾಸನೂ ಸುಳ್ಳು ಹೇಳ್ತಾರೆ, ಇತಿಹಾಸನೂ ತಿದ್ದುಪಡಿ ಮಾಡ್ತಾರೆ. ಇವರು ಸುಳ್ಳೇ ಇವರು ಮನೆ ದೇವರು. ಇದು ನಾವು ಈಗ ಈ ನೂರನೇ ವರ್ಷದಲ್ಲಾದರೂ ಈ ಅಂಧ ವಿವೇಕಿ ಭಕ್ತರು ಇದು ರಿಯಲೈಸ್ ಮಾಡಬೇಕು, ಕ್ರಿಟಿಕಲ್ ಆಗಿ ನೀವು ಥಿಂಕ್ ಮಾಡಬೇಕು, ಲಾಜಿಕ್ ಆಗಿ ಥಿಂಕ್ ಮಾಡಬೇಕು. ಆಮೇಲೆ you come to conclusion. ನಾನು ಹೇಳೋದು ಎಲ್ಲ ಸತ್ಯ ಅಂತ ನೀವು ತಿಳ್ಕೊಳ್ಬೇಡಿ ದಯವಿಟ್ಟು.
ನೀವು ಆಗಲೇ ಹೇಳಿದ್ರಿ, ಇಲ್ಲಿ ಶಾಖೆಗಳು ನಡೀತಾ ಇಲ್ಲ, ಶಿಸ್ತು ಪಾಲನೆ ಆಗ್ತಿಲ್ಲ ಮತ್ತು bjpಯವರು ಸೇರ್ಕೊಳ್ತಾ ಇದ್ದಾರೆ ಅಂತ. bjp ಅಂದರೆ ಸಂಘ ಅಲ್ವಾ, ಅಥವಾ ಗಣವೇಷಧಾರಿಗಳು ಅನ್ನುವ ಒಂದು ಅಂದರೆ ಯಾರು, ಹೇಗೆ?
ನೋಡಿ, ಹಿಂದೆ ಗಣವೇಶಧಾರಿಗಳಿಗೆ ಒಂದು ಮರ್ಯಾದೆ ಇತ್ತು. ನಾವು ಶುಲ್ಕ ಕೊಟ್ಟು RSS ಕ್ಯಾಂಪ್ಗೆ ಹೋಗ್ತೀವಿ, ನಮ್ಮ ದುಡ್ಡಲ್ಲಿ ನಾವು ಬಸ್ಸಲ್ಲಿ ನಾವು RSS ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಎಲ್ಲದಕ್ಕೂ ನಮ್ಮ ಸ್ವಂತ ಖರ್ಚು ಮಾಡಿ ಒಂದು ನಿಜವಾಗಿರುವಂತ ಸ್ವಯಂ ಸೇವಕ್ ತರ ಇದ್ವಿ. ಇವತ್ತು ಈ bjp ಕಲ್ಚರ್ ಏನ್ ಬಂದಿದೆ RSS ಅಲ್ಲಿ, ಯಾಕೆ bjp ಕಲ್ಚರ್ ಬಂದಿದೆ? ಈಗ ಸ್ವಯಂ ಸೇವಕರಿಗೆ bjp ಜೊತೆ ಗುರುತಿಸೋಕೆ ಅವ್ರಿಗೆ ತುಂಬಾ ಇಷ್ಟ. ಯಾಕಂದ್ರೆ bjpದಲ್ಲಿ ಹೋದ್ರೆ ಕಾರ್ಪೊರೇಟರ್ ಆಗ್ತೀವಿ, ಇಲ್ಲ ಎಂ ಎಲ್ ಎ ಆಗ್ತೀವಿ, ಇಲ್ಲ ಏನೋ ಒಂದು ಅಧಿಕಾರ ಬರುತ್ತೆ. ಇಲ್ಲ ಅವ್ರ ಅಧಿಕಾರ ಬರುವಾಗ ನಮ್ದು ಏನೋ ಒಂದು ಕಾರ್ಯ ಕಾರ್ಯವನ್ನ ನಾವು ಬಳಸ್ಬೋದು. R S S original culture dilute ಆಗಿ bjp ಕಲ್ಚರ್ಗೆ ಹೋಗಿದೆ. ಹಾಗಾಗಿ ನೀವು ಗಣವೇಶಧಾರಿದಲ್ಲಿ ನೋಡಿ, bjp ಒಬ್ಬ ಎಂ ಎಲ್ ಎ ಇರ್ಬೋದು, ಒಬ್ಬ ಮಂತ್ರಿ ಇರ್ಬೋದು, ಯಾವತ್ತವರೆಗೆ ಅಧಿಕಾರ ಇತ್ತು, ಅವರು ಗಣವೇಶ ಕೇಶವ ಕೃಪದಲ್ಲಿ ಬಂದು ನೂರು ಇನ್ನೂರು ಚಡ್ಡಿಗೆ ಆವತ್ತು, ಇವಾಗ ಪ್ಯಾಂಟ್ ಆಗಿದೆ, ದಂಡ, ವಿಸಿಲು, ಬೆಲ್ಟು, ಸಾಕ್ಸು, ಟೊಪ್ಪಿ, ಶೂ ಬಲ್ಕಲ್ಲಿ ಪರ್ಚೇಸ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಅಂದರೆ ಸ್ವಯಂ ಸೇವಕತ್ವ ಎಲ್ಲೋಯ್ತು? ನನ್ನ ದುಡ್ಡಲ್ಲಿ ನಾನು ಗಣವೇಶ ಹಾಕ್ ಆಗ್ತಾ ಇದ್ದೆ. ಇವತ್ತು ನೀವು bjp ಅವರು ಬಂದು ಅವ್ರು ಪರ್ಚೇಸ್ ಮಾಡಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಎರಡನೇ ಒಂದು ವಿಷಯ ಇದೆ, ಗುರುಪೂಜೆದಲ್ಲಿ bjp ಅವರು ಹಣ ಕೊಡ್ತಾರೆ, B J P M L ಎಗಳು ಅವರು ಕಲ್ಯಾಣ ಮಂಟಪವನ್ನು ಕೊಡ್ತಾರೆ, ಅಲ್ಲಿ ವ್ಯವಸ್ಥೆ ಮಾಡಿ ಒಂದು ಸಾವಿರ ಜನ ಸೇರಿಸ್ತಾರೆ. ನಾವು RSS ಶಾಖೆ ನಡೆಸುವಾಗ ಒಬ್ಬ ಮುಖ್ಯ ಶಿಕ್ಷಕರು ಜಾಸ್ತಿ ಅಂದರೆ ಒಂದು ಗುರುಪೂಜೆಗೆ ನಾವು ನೂರು ಜನ ನಾವು ಸೇರಿಸ್ತೀವಿ. ಅವರು ನಿಜಕ್ಕೂ ಸ್ವಯಂ ಸೇವಕರು, ಅವ್ರಿಗೆ ಅರ್ಪಣಾ ಮನೋಭಾವ ಇರುತ್ತೆ, ಬರ್ತಾರೆ. ಇವತ್ತು ನೀವು ನೋಡಿ ಗುರುಪೂಜೆದಲ್ಲಿ ಸಾವಿರ ಜನ ಸೇರಿಸ್ತಾರೆ. ಯಾರು? B J P M L A ಆಗಿರ್ಬೋದು, ಅಲ್ಲಿರುವಂಥ ಎಂ ಪಿ ಇರ್ಬೋದು, ಇಲ್ಲ B J P corporator ಆಗಿರ್ಬೋದು. ಇವರು ಸೇರಿಸೋರಿಗೆ ಗುರುಪೂಜೆ ಏನಂತಾನು ಗೊತ್ತಿರಲ್ಲ. ಅಲ್ಲಿ ಬರ್ತಾರೆ, ಒಂದು ಕವರ್ ಕೊಡ್ತಾರೆ, ಒಂದು ಹತ್ತು ರೂಪಾಯಿ ಹಾಕ್ತಾರೆ, ಹಾಕ್ಬಿಟ್ಟು ಹೋಗ್ತಾರೆ, ಅದ್ರ ಕಲ್ಪನೆನೇ ಇಲ್ಲ. ಹಾಗಾಗಿ ಇವತ್ತು B J P isation of R S S, original R S ಎಸ್ದು ಇಲ್ಲ, ದಮ್ಮಿಲ್ಲ ಅವರಿಗೆ. ಆ ಥರ ಒಂದು ಸಿಚುವೇಶನಲ್ಲಿ RSS ಬಂದು ನಿಂತಿದೆ ನೂರನೇ ವರ್ಷದಲ್ಲಿ.
ನೂರನೇ ವರ್ಷದಲ್ಲಿ ಹೀಗಿದೆ ಅಂದರೆ B J P R S S ಆಗಿದೆ, R S S B J P ಆಗಿದೆ, ಎಲ್ಲ ಒಂದು ಒಂದೇ ಒಂದೇ ಥರ ಆಗಿದೆ ಅಂತ ಹೇಳ್ತೀರಿ. ಹಾಗಿರುವಾಗ bjp ನಾಯಕರು ದೊಡ್ಡ ದೊಡ್ಡವರಾಗಿದ್ದಾರೆ, ಅವರ ಮಕ್ಕಳು ಕೂಡ ದೊಡ್ಡವರಾಗ್ತಾ ಇದ್ದಾರೆ. ಸೊ ಇಲ್ಲಿ ಅಂದರೆ RSSನಲ್ಲಿದ್ದವರು ಪರಿ ಪರಿಸ್ಥಿತಿ ಏನು, ಅವರು ಕೂಡ ಬೆಳೀಲಿಕ್ಕೆ ಸಾಧ್ಯ ಇದೆಯಾ ಹೇಗೆ?
ನೋಡಿ, ನಾವೆಲ್ಲ ನಲವತ್ನಾಲ್ಕು ವರ್ಷ RSS ಅಲ್ಲಿ ಇದ್ವಿ. ಈಗ ನಾವು ಅದಕ್ಕೆ ಒಂದು ಏನು ಹೇಳಿ, ನಮ್ಮ ಅಭಿಪ್ರಾಯ ವ್ಯತ್ಯಾಸ ಅವ್ರ ಜೊತೆ ಆಗಿದೆ. ನಾವು ಪ್ರಾಮಾಣಿಕವಂತ ನಾವು ಕೆಲಸ ಮಾಡಿದ್ದೀವಿ. ನಾವು ಯಾವತ್ತೂ bjp ಜೊತೆ ಗುರುತಿಸ್ಬಿಟ್ಟು ನಾವು ದೊಡ್ಡವರಾಗಬೇಕಂತ ನೋಡಿಲ್ಲ. ಆದರೆ RSS ಅಲ್ಲಿ ಮತ್ತು bjpದಲ್ಲಿ ಕೆಲವರು ಭಾರಿ ಬುದ್ಧಿವಂತರಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಅವ್ರ ಮಕ್ಕಳಿಗೆ ಶಾಖೆ ಕಳಿಸಲ್ಲ, ಅವ್ರ ಮಕ್ ಅವ್ರ ಮಕ್ಕಳ ಕೈಯಲ್ಲಿ ತ್ರಿಶೂಲ ಕೊಡಲ್ಲ, ಅವ್ರ ಮಕ್ಕಳನ್ನ ಕಾರ್ ಸೇವಕ್ ಮಾಡಿಬಿಟ್ಟು ಬಾಬರಿ ಮಸ್ಜಿದ್ ಹೊಡೆದಾಕಕ್ಕೆ ಬಿಡಲ್ಲ. ಅವ್ರನ್ನ ಸೇಫಾಗಿ ಮನೆಯಲ್ಲಿಟ್ಟು ಅವ್ರಿಗೆ I I T, I I M, ಇಲ್ಲಾಂದರೆ ಲಂಡನ್ನು, ಯು ಎಸ್ಸು ಎಲ್ಲರೂ ಒಂದು ಕಡೆ ಅವ್ರಿಗೆ ಶಿಕ್ಷಣ ಕೊಡ್ತಾರೆ. ಆಮೇಲೆ ಅವ್ರನ್ನ ಒಂದು ದೊಡ್ಡ ಹುದ್ದೆಯಲ್ಲಿ ಕೂರಿಸ್ತಾರೆ. ಈಗ ನೋಡಿ, ಅನುರಾಗ್ ಠಾಕೂರು ಅವರು bjp ಅವರಪ್ಪ ಯಾರಂತ ಹೇಳೋ ಅವಶ್ಯಕತೆ ನನಗಿಲ್ಲ. ಅದೇ ಥರ ನಮಗೆ ಲೇಟೆಸ್ಟ್ ಎಕ್ಸಾಂಪಲ್ ತಗೊಳ್ಳಿ, ಅಮಿತ್ ಶಾ. ಅಮಿತ್ ಶಾ ಮಗನು ಜೈ ಶಾ ಇದ್ದಾನೆ. ಅವನಿಗೆ ಆಫ್ ಸ್ಪಿನ್ ಏನು, ಲೆಗ್ ಸ್ಪಿನ್ ಏನು, ಗೂಗ್ಲಿ ಏನು, ಫ್ರಂಟ್ ಫುಟ್ ಏನು, ಬ್ಯಾಕ್ ಫುಟ್ ಏನು, ನಾನು ಅವನಿಗೆ ಪ್ರಶ್ನೆ ಮಾಡ್ತೀನಿ, ಯಾವುದು ಅವನಿಗೆ ಹೇಳೋಕ್ಕಾಗಲ್ಲ. ಒಂದು ಎಡಗೈದಲ್ಲಿ ಬಲಗೈದಲ್ಲಿ ಒಂದು ಒಳ್ಳೆ ಟೆನ್ನಿಸ್ ಬಾಲ್ ಇಡಕ್ಕೆ ಬರಲ್ಲ. ಅವನು ಇವತ್ತು ಅವನ್ನ first B C C secretary ಮಾಡಿ ಇವತ್ತು I C C president ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಅವನು ಶಾಖೆಗೆ ಬಂದಿದ್ದಾನ? ನಾನು ನಾಲ್ಕೂವರೆ ಗಂಟೆಗೆ ಎದ್ಬಿಟ್ಟು ಒಬ್ಬ ಘಟನಾಯಕನಾಗಿ, ಒಬ್ಬ ಮುಖ್ಯ ಶಿಕ್ಷಕನಾಗಿ ಮನೆ ಮನೆ ಬಾಗಿಲಲ್ಲಿ ತಟ್ಟು ತಟ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಶಾಖೆಯಲ್ಲಿ ನಾನು ಮಾಡಿದ್ದೀನಿ. ಅವನೇನು ಮಾಡಿದ್ದಾನೆ RSS ಶಾಖೆಯಲ್ಲಿ? ಅವನದೇನು ತ್ಯಾಗ ಇದೆ? ಏನೂ ಇಲ್ಲ. ಇಂಥವ್ರನ್ನ ಅಲ್ಲಿ ಯಾಕೆ ಕೂರಿಸ್ತಾರಂದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಬಿ ಸಿ ಸಿ ಐ ಮತ್ತು ಈ I C ಸಿದಲ್ಲಿ there is no audit, there is no control of the funds. ಅಲ್ಲಿ lakhs of crores are coming in advertisement, in betting, ಇದೆಲ್ಲ ಆಗತ್ತೆ. ದುಬೈದಲ್ಲಿ ಬೆಟ್ಟಿಂಗ್ ಆಗತ್ತೆ. So it is a hawala transaction. ಈ ದುಡ್ಡನ್ನ ಎಲೆಕ್ಷನ್ ಅಲ್ಲಿ ಮತ್ತವರವ್ರ ಬಿಸ್ನೆಸ್ಗೆ ಇದು ಉಪಯೋಗಿಸ್ತಾರೆ. ಅದಕ್ಕಾಗಿ ಈ ತರ ಹುದ್ದೆದಲ್ಲಿ ಇಟ್ಟಿದ್ದಾರೆ. ಇಲ್ಲಾಂದ್ರೆ ಜಯಶಾ ಮಗನ ಎಂ ಪಿ ಮಾಡ್ಬೋದಾಗಿತ್ತಲ್ಲ, ಜಯಶಾ ಮಗನ ಎಂ ಎಲ್ ಎ ಮಾಡ್ಬೋದಾಗಿತ್ತಲ್ಲ ಗುಜರಾತಲ್ಲಿ. ಯಾಕೆ ಈ ಹುದ್ದೆದಲ್ಲಿ ಇಟ್ಟಿರೋದು? This is nothing but money laundering. ಇದು ಕಾರ್ಯಕರ್ತರು ಗುರುತಿಸ್ಬೇಕು. ನಿಮ್ ಇಡೀ ನಿಮ್ ಜೀವ ನೀವು ಹಾಳು ಮಾಡ್ತಾ ಇದ್ದೀರಾ. ಅದಕ್ಕೆ ತಾಯಿ ತಂದೆರಿಗೆ ಹೇಳ್ತೀವಿ, ದಯವಿಟ್ಟು ನಿಮ್ಮ ಮಕ್ಕಳಿಗೆ RSS ಕಳಿಸ್ಬಿಟ್ಟು ಅವ್ರ ಫ್ಯೂಚರ್ ಹಾಳು ಮಾಡಬೇಡಿ. ಅವ್ರಿಗೆ I I T ಕಳಿಸಿ, ಇಲ್ಲಾಂದ್ರೆ ಅವ್ರಿಗೆ I I M ಕಳಿಸಿ, ಅವ್ರಿಗೆ ವೇದ ಪಾಠ ಹೇಳ್ಕೊಡಿ, ದೇವಸ್ಥಾನಕ್ಕೆ ಕಳಿಸಿ, ಋಗ್ವೇದ ಹೇಳ್ಕೊಡಿ, ಯಜುರ್ವೇದ ಹೇಳ್ಕೊಡಿ, ಎಲ್ಲ ಹೇಳ್ಕೊಡಿ, ನೋ ಪ್ರಾಬ್ಲಮ್. ಯೋಗ ಕಳಿಸಿ, ನೋ ಪ್ರಾಬ್ಲಮ್. ಎನ್ ಸಿ ಸಿಗೆ ಬಿಡ್ರಿ, ಸ್ಕೌಟ್ಸ್ಗೆ ಬಿಡ್ರಿ, ಎನ್ ಎಸ್ ಎಸ್ಗೆ ಬಿಡ್ರಿ, ಅಲ್ಲೆಲ್ಲ ದೇಶಭಕ್ತಿ ಬರುತ್ತೆ. ಈ ಸಾರ್ ತೇಜಸ್ವಿ ಸೂರ್ಯ ಫ್ಯಾರೆಕ್ಸ್ ಬೇಬಿ ಎಷ್ಟನೇ ವಯಸ್ಸಲ್ಲಿ ಎಂ ಪಿ ಮಾಡಿದ್ರಿ ಅವನಿಗೆ? ಅನಂತ್ ಕುಮಾರ್ ಮಗಳಿರ್ಲಿಲ್ವಾ? ತೇಜಸ್ವಿನಿ ಅನಂತ್ ಕುಮಾರ್ ಇರ್ಲಿಲ್ವಾ ಕೊಡೋದಿಕ್ಕೆ? ಇವನ್ಗೆ ಯಾಕೆ ಕೊಟ್ರು? ಅವನಿಗೆ ಒಂದು ಇದೆ, ಕಾಸ್ಟ್ದೊಂದು ಅಡ್ವಾಂಟೇಜ್ ಇದೆ, ಅದು ಬಿಟ್ರೆ ಏನಿದೆ ಹೇಳಿ? ಸೊ ಅದಕ್ಕೆ ದೊಡ್ಡ ದೊಡ್ಡ ಕಾರ್ಯಕರ್ತರಿಗೆ ಬಿಟ್ಟು ಈ ತರ ಜೋಕರ್ಸ್ಗೆ ಎಂ ಪಿ ಮಾಡ್ತಾರೆ. ಈಗ ನೋಡಿ, ಅವನು ಎಂ ಪಿ ಆಗಿ ಏನ್ ಮಾಡ್ತಾ ಇದ್ದಾನೆ ಹೇಳಿ? ಬೇರೆ ಜೋಕರ್ ಸ್ಟೇಟ್ಮೆಂಟ್ ಕೊಡ್ತಾನೆ, ಟನಲ್ ರೋಡ್ಗೆ ವಿರುದ್ಧ ಮಾಡ್ತಾನೆ. ರೀ, ಟನಲ್ ರೋಡ್ ಲಾಲ್ಬಾಗ್ ಕೆಳಗಡೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಕಬ್ಬನ್ ಪಾರ್ಕ್ ಕೆಳಗಡೆ ಹೋಗಿದೆಯಲ್ಲ ಟನಲ್ಲು, ಕಬ್ಬನ್ ಪಾರ್ಕ್ ಅಲ್ಲಿ ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ ಇಲ್ವಾ? So what is the problem in the tunnel road going under Lalbagh? So ಈ ತರ ಸಣ್ಣ ಸಣ್ಣ ವಿಷಯ ತಗೊಂಡು ಟಿವಿದಲ್ಲಿ ಬರೋದಕ್ಕೆ ಅಟ್ರಾಕ್ಷನ್ ತಗೊಳಕ್ ಮಾತ್ರ ಈ ತರ ಜನವನ್ನ ಗೆಲ್ಲಿಸ್ಕೊಂಡ್ ಬರ್ತಾ ಇದ್ದಾರೆ.
ಇವರಿಂದ ಪಕ್ಷಕ್ಕೆ ಅಥವಾ ಸಂಘಟನೆಗೆ ಏನು ಪ್ರಯೋಜನ ಇಲ್ಲ ಅಂತೀರಾ?
ಸರ್, ಪ್ರತಾಪ್ ಸಿಂಹ ಒಂದು ಎಕ್ಸಾಂಪಲ್ ಅಲ್ವಾ? ಅವನು ತೇಜಸ್ವಿ ಸೂರ್ಯಕ್ಕಿಂತ ಭಾರಿ ಜೋರಿದ್ನಲ್ಲ, ಎರಡು ಟರ್ಮ್ ಕೊಟ್ಟಿಲ್ವಾ? ಇವತ್ತು ಪ್ರತಾಪ್ ಸಿಂಹ ಎಲ್ಲಿದ್ದಾನೆ? ಏನಾಯ್ತು ಪ್ರತಾಪ್ ಸಿಂಹನಿಗೆ? ಅದೇ ಗತಿ ತೇಜಸ್ವಿ ಸೂರ್ಯನ್ಗೂ ಬರುತ್ತೆ ರೀ. ನೀವು ಗ್ರೌಂಡಲ್ಲಿ, ನೀವು ಜನರ ಮಧ್ಯದಲ್ಲಿ ಅವ್ರ ಪಲ್ಸ್ ಅರ್ಥ ಮಾಡಿಕೊಂಡು ಅವರ ಒಂದು ನೋವಲ್ಲಿ ನೀವಿರಬೇಕು. ಅದು ಬಿಟ್ಟು ಬೇರೆ ನೀವು ಟೆಲಿವಿಷನ್ನು, ಯೂಟ್ಯೂಬ್ ಚಾನಲ್ ಎಲ್ಲ ಹೋಗಿ ಮಾತಾಡಿದ್ರೆ ಏನಾಗಲ್ಲ. We have to be with the people in the ground level. ಅವರು ಸುಖ, ಅವ್ರ ಕಷ್ಟ ಎಲ್ಲ ನಾವು ತಿಳ್ಕೊಳ್ಬೇಕು. ಇದೆಲ್ಲ ಸುಮ್ಮನೆ ನೀವು ಸ್ಪೀಚಲ್ಲಿ ಹೇಳಿದ್ರೆ ಆಗಲ್ಲ, ಗ್ರೌಂಡಲ್ಲಿ ನಾವು ಇಳಿಸ್ಬೇಕು. ಆ ಥರ ಮಾಡಿದ್ರೆ ಮಾತ್ರ ಬಿ ಜೆ ಪಿಗೆ ಫ್ಯೂಚರು. ಈ ಥರ ಜೋಕರ್ಸನ್ನು ತಂದು ಎಂ ಪಿ ಮಾಡೋದ್ರಲ್ಲಿ ಯಾವ ಯೂಸು ಇಲ್ಲ.
ಓಕೆ, ಈಗ ನೀವು RSS ಬಿಟ್ಟು ಬಂದಿದ್ದೀರಿ, ನೋಂದಾಯಿತ RSS ಅನ್ನು ಕೂಡ ಸ್ಥಾಪ ಇದು ಮಾಡಿದ್ದೀರಿ. ಅದರ ಹೊರತಾಗಿ ಆಗಲೇ ನೀವು ಹೇಳಿದ್ರಿ ಇಲ್ಲಿ ಬುದ್ಧಿವಂತರಿಗೆ, ಟ್ಯಾಲೆಂಟ್ ಇದ್ದವರಿಗೆ ಅವಕಾಶ ಇಲ್ಲ ಅಂತ, ಅದು ಹೇಗೆ?
ಸರ್, ಇಲ್ಲಿ ಟ್ಯಾಲೆಂಟ್ ಇರೋರಿಗೆ ಅದು ಬಿ ಜೆ ಪಿದಲ್ಲೂ ಇಲ್ಲ, ಇವತ್ತು ಯಾವ ಪೊಲಿಟಿಕ್ಸಲ್ಲೂ ಇಲ್ಲ ಬಿಡಿ. RSS ಒಂದು ಎಕ್ಸ್ಕ್ಲೂಸಿವ್ ಅಲ್ಲ. RSS ಅಲ್ಲಿ ನಿಮಗೆ ಟ್ಯಾಲೆಂಟ್ ಜಾಸ್ತಿ ತೋರಿಸ್ಬಿಟ್ರೆ ನಿಮ್ಮನ್ನು ಸಂಪರ್ಕ ಪ್ರಮುಖ ಮಾಡಿಬಿಡ್ತಾರೆ, ಇಲ್ಲ ಅಂದರೆ ನಿಮ್ಮನ್ನು ಧರ್ಮ ಜಾಗರಣೆಗೆ ಕಳಿಸ್ಬಿಡ್ತಾರೆ. ನಿಮಗೆ ಕಾರ್ಯವಾಹ ಮಾಡಲ್ಲ, ಆ ಥರ ಇಂಪಾರ್ಟೆಂಟ್ ಪೋಸ್ಟ್ ಕೊಡಲ್ಲ. ಯಾಕಂದರೆ ಇವನು ಜಾಸ್ತಿ ಕ್ವಶನ್ ಕೊಡ್ತಾ ಇದ್ದಾನೆ, ಇವನು ಉತ್ತರ ಕೊಡೋಕೆ ಸ್ವಲ್ಪ ಕಷ್ಟ ಇದೆ, ಇವನು ಸ್ವಲ್ಪ ಸ್ಮಾರ್ಟ್ ಇದ್ದಾನೆ ಅಂತ ಹೇಳಿ ನಿಮ್ಮನ್ನು ತುಳಿದು ಬಿಡ್ತಾರೆ. ಸ್ಮಾರ್ಟ್ ಆಗಿರೋರು ಬಂದಿದ್ರೆ RSS ಈ ಗತಿಯಲ್ಲಿ ಬರ್ತಾ ಇರಲಿಲ್ಲ.
ಬೆಂಗಳೂರಲ್ಲಿ ಆರುನೂರು ಶಾಖೆ ನಡೀತಾ ಇತ್ತು, ಇವತ್ತೆಷ್ಟು ಶಾಖೆ ಇದೆ ಲೆಕ್ಕ ಹೇಳಿ. ಸೊ ಈ ಮುಖ್ಯ ಶಿಕ್ಷಕನ್ನ ತಯಾರು ಮಾಡೋದು ಅಷ್ಟು ಈಸಿ ಏನಲ್ಲ. Because R S S ಹೇಳುತ್ತೆ, R S S is a man making machine. ಹೌದು, ಮ್ಯಾನ್ ಮೇಕಿಂಗ್ ಮಿಷಿನ್ ಒಪ್ಕೊಂಡೆ. ಆದರೆ ಆ ಮ್ಯಾನ್ ಮೇಕಿಂಗ್ ಮಿಷಿನ್ ಇವತ್ತು ರಸ್ಟ್ ಹಿಡಿದು ಕೆಟ್ಟೋಗಿದೆ. ಆ ಮ್ಯಾನ್ ಮೇಕಿಂಗ್ ಮಿಷಿನ್ ಈಗ ನಡೀತಾ ಇಲ್ಲ, bjp ಮೇಲೆ ಡಿಪೆಂಡ್ ಆಗಿದ್ದಾರೆ. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಜೆ ಪಿ ನಡ್ಡಾ ಎರಡು ವರ್ಷ ಆಗಿ ಕ್ಯಾಬಿನೆಟ್ ಮಿನಿಸ್ಟರ್ ಆದ್ರೂ ಇವತ್ತೂ ಜೆ ಪಿ ನಡ್ಡಾ ಅನ್ನ ಇಳಿಸ್ಬಿಟ್ಟು ಹೊಸ bjp ಪ್ರೆಸಿಡೆಂಟ್ ಯಾಕೆ ಬರ್ತಾ ಇಲ್ಲ? ಹಲವು ಎಲ್ಲರೂ ಚಿಂತನೆ ಮಾಡಬೇಕು. R S S is not agreeing for the formula of Narendra Modi and Mister Shah. They are trying to promote Dharmendra Pradhan or X Y Z. R S S ಅವರು ಈವನ್ ಸಂಜಯ್ ಜೋಶಿಗೂ RSS ಇವತ್ತು ಹೇಳ್ತಾರೆ ಅವನ್ನ ಪ್ರೆಸಿಡೆಂಟ್ ಮಾಡ್ಬೇಕಂತ. ಹಿಂದೆ ಯಾರನ್ನ modi ತುಳಿದ, ನಮ್ಮ ಗುಜರಾತಲ್ಲಿ ಪ್ರಾಂತ ಪ್ರಚಾರಕ್ಕಾಗಿದ್ದುವಂತ ನಮ್ಮ Sanjay Joshi is I I T person. So ಇವತ್ತು R S ಎಸ್ಗೆ ಗೊತ್ತಾಗಿದೆ ನಮ್ಗೆ ನೂರು ವರ್ಷ ಆಗಿದೆ, ಆದರೆ ಸ್ಲೋಲಿ ನಮ್ಮ ಕಂಟ್ರೋಲ್ bjp ಮೇಲೆ ಇರುವಂಥ ಕಂಟ್ರೋಲ್ ಸ್ಲಿಪ್ ಆಗ್ತಾ ಇದೆ, ಸ್ಲಿಪ್ ಆಗ್ತಾ ಇದೆ ಅಂತ ಅವರಿಗೆ ಗೊತ್ತಾಗಿದೆ. ಅದಕ್ಕೆ ಇವತ್ತು ತನಕ they are not arriving at a particular formula ಯಾರು bjp ಪ್ರೆಸಿಡೆಂಟ್ ಆಗ್ಬೇಕಂತ. ಈಗ ಹೇಳ್ತಾ ಇದ್ದಾರೆ ಬಿಹಾರ್ ಎಲೆಕ್ಷನ್ ಮುಗೀಲಿ. ನಾನು ನಿಮಗೆ ಹೇಳ್ತೀನಿ, ಬಿಹಾರ್ ಎಲೆಕ್ಷನ್ ಮುಗಿದ್ರೂ, ತಮಿಳ್ನಾಡು ಎಲೆಕ್ಷನ್ ಮುಗಿದ್ರೂ, ಕೇರಳ ಎಲೆಕ್ಷನ್ ಮುಗಿದ್ರೂ ಈ bjp ಪ್ರೆಸಿಡೆಂಟ್ದು ಡಿಸಿಷನ್ನು ತುಂಬ ಕಷ್ಟ ಇದೆ ನ್ಯಾಷನಲ್ ಲೆವೆಲಲ್ಲಿ. Because R S S has decided to get control over B J P. That is why R S S restricted B J P from three hundred and three seats to two forty seats. ಯಾರೂ ಕೆಲಸ ಮಾಡಿಲ್ಲ, modiಗೊಂದು ಪಾಠ ಕಲ್ಸೋಣ ಅಂತ. ಆದ್ರೆ ಪಬ್ಲಿಕ್ ಆಗ ಅವ್ರು ಒಪ್ಪಲ್ಲ, ಇಲ್ಲ ನಾವೆಲ್ಲ ಕೆಲಸ ಮಾಡಿದ್ವಿ ಅಂತ. ಹಾಗಾಗಿ ಈ ಒಂದು ಜಂಜಾಟ ನಡೀತಾನೆ ಇದೆ. Let us see how far R S S will be successful in getting control over B J P once again. ಅದು it is not possible ಅಂತ ನನ್ನ ಒಂದು ಪರ್ಸನಲ್ ವ್ಯೂ.
ನಮಗೆ bjpಯ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿದ ಜೆ ಪಿ ನಡ್ಡಾರನ್ನು ತೆಗೆದು ಬೇರೊಬ್ಬ bjpಯ ಅಧ್ಯಕ್ಷರನ್ನು ನೇಮಿಸುವ ಸಾಮರ್ಥ್ಯವನ್ನು ಪ್ರದರ್ಶಿಸಲಿಕ್ಕೆ R S ಎಸ್ಗೆ ಸಾಧ್ಯ ಆಗಲಿಲ್ಲ ಅಂದರೆ ಇವತ್ತಿನ ಅದರ ಸ್ಥಿತಿ ಹೇಗಿರಬಹುದು ಎಂಬ ಅಂದಾಜಿಸುವ ಮಾತುಕತೆಯನ್ನು ನಾವು ಇವತ್ತು ಜಯಪ್ರಕಾಶ್ರೊಂದಿಗೆ ಮಾಡಿದ್ದೇವೆ. ಧನ್ಯವಾದ ನಿಮಗೆ.
ಧನ್ಯವಾದ.
ಇದು ಈ ಹೊತ್ತಿನ ವಿಶೇಷ. ನಿರಂತರ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.